ಚಕ್ರವರ್ತಿ ಅಂತ. ಏನಾಗ್ಬಿಟ್ಟಿದೆ ಅಂದರೆ, ಸಾರಿಗೆ ಸಂಸ್ಥೆಯವರು ಈ ಸಾರಿಗೆ ಬಸ್ಗಳ ಮೇಲೆ ಸ್ಟಿಕ್ಕರ್ಗಳು, ಚಪ್ಪಲಿಗಳು, ಆಮೇಲೆ ಸಾರಿಗೆ ಕಾರ್ಯಕ್ರಮ ಅಡ್ವರ್ಟೈಸ್ಗಳು, ಅದು ಸಾರಿಗೆ ಸಚಿವರು ಖಡಕ್ ಕಂಡೀಷನಾಗಿ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ? ಯಾವುದೇ ಸಾರಿಗೆ ಇಲಾಖೆ ಬಸ್ಗಳ ಮೇಲೆ ಸಾರಿಗೆ ಕಾರ್ಯಕ್ರಮಗಳಾಗಿರ್ಬೋದು, ಚಪ್ಪಲಿ ಅಡ್ವರ್ಟೈಸ್ಮೆಂಟು, ಇಮೇಲ್ದು ಯಾವುದು ಕೂಡ ಹಾಕೋಂಗಿಲ್ಲ ಅಂತ ಹೇಳಿದ್ದಾರೆ. ಆದರೂ ಕೂಡ ಈ ಡಿಪೋ ಅವ್ರು ಏನು ಮಾಡ್ತಿದ್ದಾರೆ, ಬಸ್ ಬರೋ ಬಸ್ಗಳನ್ನೆಲ್ಲ ಬಿಡ್ತಿದ್ದಾರೆ ಈ ಚನ್ನಪಟ್ಟಣ ಡಿಪೋ ಅವರು. ಇದು ಸರ್ ಕರೆಕ್ಟಾಗಿ ಹೇಳಿ ಸರ್ ನೀವೇ. ಹಾಂ, ಅದಕ್ಕೆ ಅವ್ರಿಗೆ ಹೋಗ್ಬಿಟ್ಟು ಈಗ ಮನವಿ ಕೊಟ್ಟಿದ್ದೀವಿ, ಈಗ ಹೇಳಿ ಬಂದಿದ್ದೀವಿ, ಬಸ್ ಮೇಲೆ ಸ್ಟಿಕ್ಕರ್ ಎಲ್ಲ ಕಿತ್ತಾಕಿದ್ದೀವಿ. ಈಗ ಅವ್ರು ಏನು ಹೇಳ್ತಿದ್ದಾರೆ, 3 ದಿನದಲ್ಲಿ ಅವ್ರಿಗೆ ಏನೋ ಎಸ್ಟಿಮೇಟ್ ಇದು ಬರುತ್ತಂತೆ, ಆರ್ಡರ್ ಕಾಪಿ ಬಂದ ತಕ್ಷಣ ಕಿತ್ತಾಕ್ತೀನಿ ಅಂತ ಹೇಳಿದ್ದಾರೆ ಸರ್. ಇದೇ ಥರ ಮುಂದೆ ಹೋದರೆ ಎಲ್ಲ ಬಸ್ಸು ಕಿತ್ತಾಕ್ತೀವಿ. ಇವತ್ತು ಅರ್ಧ ಕಿತ್ತಾಕಿದ್ದೀವಿ, ನಾಳೆಯಿಂದ ಎಲ್ಲ ಕಿತ್ತಾಕ್ತೀವಿ. ಮಾತಾಡಪ್ಪ ಸುಫಿಯಾನ್.
ಅದೇ ನಾವು ನಮ್ಮ ಚನ್ನರಾಯಪಟ್ಟಣ ಗೌರ್ಮೆಂಟ್ ಬಸ್ಸಿಗೆ ಸ್ಟ್ಯಾಂಡಿಗೆ ಬಂದಿದ್ವಿ. ಎಲ್ಲ ನಮ್ಮ ಬ್ರದರ್ಸ್ ಎಲ್ಲ ಬಂದಿದ್ದರು. ಏನಂದರೆ ಇವರು ನಮ್ಮ ಗೌರ್ಮೆಂಟ್ ಬಸ್ಗಳಿಗೆಲ್ಲ ಅವ್ರು ಏನೇನೋ ದುಡ್ಡು ತೊಗೊಬಿಟ್ಟು ಮಾಡ್ತಾರೋ ಏನೋ ಗೊತ್ತಾಯ್ತಿಲ್ಲ. ಇದು ಕಂಡಕ್ಟರ್ ಹಾಕ್ತಾರೋ ಅವರೇ ಹಾಕ್ತಾರೋ ಗೊತ್ತಿಲ್ಲ. ಈ ವಿಡಿಯೋನ ಜಾಸ್ತಿ ಶೇರ್ ಮಾಡಿ ಅಂತ ಹೇಳ್ತೀನಿ. ಈ ಥರ ಮತ್ತೆ ಆಗಿದ್ರೆ ಸರಿ ಇಲ್ಲ.
ಈಗ ಒಂದು ವಾರ ಆಗಿದೆ. ಎಲ್ಲಿ ಸರ್ ಇದು GLD ಟ್ರಿಪ್ಪಿಗೆಲ್ಲ ಹೋಗೋ ಇದೆಯಲ್ಲ, ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಸರ್ ಬಸ್ಸಿಗೆ ಮೇಲೆ ನನ್ನ ಒಂದು ಚಪ್ಪಲಿ ಬಿದ್ದಿದ್ದಾರೆ. ಗೇಟ್ ಬೇರೆ ಆಗಿದೆ ಸರ್. ಈಗ ಅದ್ರ ಬಗ್ಗೆ ಒಂದು ಮನವಿ ಕೊಟ್ಟಿದ್ದು ಸರ್ ಇಲ್ಲಿ. ಅದು ಎಲ್ಲಿ ತನಕ ಬಂತು ಸರ್ ಅದು?